Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ 8 ಗಂಟೆ ಆಗಿದೆ ಟೈಮು. ಇವಾಗ ಅಂಗಡಿಯಿಂದ ಮನೆಗೆ ಬಂದು ಸೊ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನೈಟ್ ರೂಟೀನ್ ಯಾವ ಥರ ಇರುತ್ತೆ, ಸೊ ಬನ್ನಿ ಫ್ರೆಂಡ್ಸ್, ಇಡೀ ವ್ಲಾಗ್ಸ್ನ ಪೂರ್ತಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕಡಲೆ ಬೀಜನ ತೊಗೊಂಬಂದಿದ್ರು, ಅಂದರೆ ಕಡಲೆಕಾಯಿ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಕಡಲೆಕಾಯಿ ಎಲ್ಲನೂ. ತರೋದು ಒಂದು ಅರ್ಧಂಬರ್ಧ ತಿಂದು ಹಂಗೆ ಇಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಇವಾಗ ಹುರಿದು ಇಟ್ಕೊಂಬಿಡೋಣ, ಇಲ್ಲ ಬೂಸು ಬಂದುಬಿಡತ್ತೆ ಅಂತೇಳಿ ಹುರಿದು ಇಟ್ಕೊಂಡು ಒಂದು ಕಡೆ ಅದು ಉರಿತಾ ಇರಲಿ ಅಂತ ಹೇಳ್ಬಿಟ್ಟು. ದಂಟಿತ್ತು ಮನೆ, ದಂಟು ಸೊಪ್ಪಿನ ಪಲ್ಯ ಮಾಡಿದ್ವಿ. ಸಣ್ಣ ದಂಟೇನಿರುತ್ತೆ ಅದರದ್ದೇ ದಂಟು ವೇಸ್ಟ್ ಮಾಡೋದು ಬೇಡ ಅಂತ ಸಾರು ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ಸಲ್ಲೂ ಕೂಡ ಈ ದಂಟು ಸೊಪ್ಪಿನ ಸಾರು ಯಾವ ಥರ ಮಾಡೋದನ್ನು ನೋಡ್ಕೊಂಬನ್ನಿ. ಫಸ್ಟು ದಂಟು ಸೊಪ್ಪೆಲ್ಲ ಕ್ಲೀನಾಗಿ ವಾಶ್ ಮಾಡಿ, ಅದ್ರ ಜೊತೆ ಟೊಮೆಟೊ, ಒಂದು ನಾಲ್ಕು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ತೊಗರಿ ಬೇಳೆ ಒಂದು ಅರ್ಧ ಕಪ್ ಆಗುವಷ್ಟು. ನಾನು ಈ ಥರ ಸಾರು ಮಾಡಿದಾಗ 2 ದಿವಸ ಆಗೋ ರೀತಿಯಲ್ಲಿ ಮಾಡಿ ಇಟ್ಕೊತೀನಿ. ಆವಾಗ ನೈಟು ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ಕೂಡ ಆಗುತ್ತೆ ಅಂಥೇಳಿ. ಸೊ ಯಾವುದನ್ನು ವೇಸ್ಟ್ ಮಾಡ್ದಿರ ಒಂಥರ ರುಚಿಯಾಗಿರುವಂಥ ಸಾಂಬಾರನ್ನ ಮಾಡ್ಕೊಂಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ತೊಗರಿಬೇಳೆ ಕ್ಲೀನಾಗಿ ವಾಶ್ ಮಾಡಿ, ಅದ್ರ ಜೊತೆ ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕಿ, ಒಂದೂವರೆ ಲೋಟ ನೀರು ಹಾಕಿ, ಸೊಪ್ಪು ಮತ್ತು ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕಿ, ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬೇಕಾದರೆ ಹಾಕೋಬೋದು. ನಾನು ಮೂರೇ ಮೂರು ಮೆಣಸಿನ್ಕಾಯಿ ಹಾಕಿದ್ದೆ. ಸೊ ಇಷ್ಟನ್ನು ಹಾಕಿ ಕರೆಕ್ಟಾಗಿ ಎರಡು ವಿಜಿಲ್ನ ಹಾಕಿಸ್ಕೋಬೇಕು. ಎರಡು ವಿಜಿಲ್ ಆದ ಕೂಡಲೇ ತಣ್ಣಗಾದ್ಮೇಲೆ ಯಾವ ರೀತಿ ನಾವು ಮತ್ತೆ ಇದಕ್ಕೆ ಒಗ್ಗರಣೆಗೆ, ಅಂದರೆ ಬೆಂದ ಕೂಡಲೇ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ, ನಾನು ಕೊಬ್ಬರಿನೂ ಮತ್ತು ಟೊಮ್ಯಾಟೊನು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡು, ಬೇಳೆ ಕೂಡ ಪೂರ್ತಿ ಕುಕ್ಕರು ವಿಸಿಲ್ ಹಾಕಿ ತಣ್ಣಗಾದ್ಮೇಲೆ ಬೇಳೆನ ರುಬ್ಕೋಬೇಕು. ಸೊ ಹುಷಾರಾಗಿ ರುಬ್ಕೋಬೇಕು. ಬಿಸಿ ಸೊಪ್ಪೇನಾನ ಇದ್ದರೆ ಮುಖಕ್ಕೆಲ್ಲ ಸಿಡ್ದೋಗುತ್ತೆ. ಸೊ ಆದಷ್ಟು ತಣ್ಣಗಾದ್ಮೇಲೆ ರುಬ್ಕೊಂಡು ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಡೇಂಜರ್ ಇರೋದಿಲ್ವಲ್ಲ, ಯಾಕಂದರೆ ಒಂದೊಂದು ಸಾರಿ ಬಿಸಿಗೇ ಮಿಕ್ಸಿ ಜಾರ್ನಿಂದ ಒಂದು ಫುಲ್ ಬ್ಲಾಸ್ಟ್ ಆಗೋ ಥರ ಆಗ್ಬಿಡುತ್ತೆ. ಸೊ ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಫಸ್ಟು ನಾನು ಕೊಬ್ಬರಿನೂ ಮತ್ತು ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕಿ, ಒಂದೇ ಒಂದು ಟೊಮೆಟೊ ಹಾಕಿ ರುಬ್ಬಿ, ಅದಕ್ಕೆ ಅದ್ರ ಜೊತೆಗೇ ಸೊಪ್ಪು ಕೂಡ ಹಾಕಿ ರುಬ್ಬಿ ಎತ್ತಿಕೊಂಡೆ. ಸೊ ಅದರಲ್ಲಿ ಎರಡೂ ಮಿಕ್ಸ್ ಮಾಡಿ, ಅಂದರೆ ಬೇಳೆ ಬೆಂದು ಚೆನ್ನಾಗಿ, ಬೇಳೆ ಅಂತೂ ಚೆನ್ನಾಗಿ ಬೆಂದಿತ್ತು. ಬೇಳೆ ಜೊತೆಗೇ ಈ ಮಸಾಲೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ತಿರುಗಿಸ್ಕೊಂಡು ಆದಮೇಲೆ ನಾನು ಒಗ್ಗರಣೆಗೆ ಏನೇನು ತಗೊಳ್ತಾ ಇದ್ದೀನಿ ಅಂತ ಹೇಳಿ, ಇದಕ್ಕೆ ಸಿಂಪಲ್ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ. ಸೊ ಸ್ವಲ್ಪ ತುಪ್ಪ ಇದ್ದರೆ ಹಾಕ್ಕೋಬೋದು. ನಾನು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಎಣ್ಣೆ ಬಿಸಿ ಆದ ಕೂಡಲೇ ಸ್ವಲ್ಪ ಒಂದು ಗಡ್ಡೆ ಫುಲ್ಲು ಈರುಳ್ಳಿ. ನಾನು ಯಾವುದೇ ಬೇಳೆ ಸಾಂಬಾರು ಮಾಡಬೇಕಂದ್ರೂ ಫಸ್ಟ್ ಈರುಳ್ಳಿ ಯೂಸ್ ಮಾಡ್ತೀನಿ. ಈರುಳ್ಳಿ ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ. ಸೊ ಕ್ರಂಚಿಯಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ರೋಸ್ಟ್ ಮಾಡಿಕೊಂಡು ಆಮೇಲೆ ನಾವೇನು ಬೇಳೆ ನೀರಿಟ್ಟಿರ್ತೀವೋ, ಸೊಪ್ಪೆಲ್ಲ ರುಬ್ಬಿ ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಅದು ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅವಾಗ ಅರಶಿನ ಪುಡಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಕಡಿಮೆನೇ ಹಾಕಿದ್ದೆ, ಒಂದು ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂಥೇಳಿ ಇನ್ನೂ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡೆ. ಸಾಂಬಾರು ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ, ಆವಾಗ ಅರಶಿನ ಹಾಕಿರೋದ್ರಿಂದ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಇಷ್ಟನ್ನು ಹಾಕಿ 1 ಸ್ಪೂನ್ ಆಗುವಷ್ಟು ನಾನು MTR ಅವ್ರ ಸಾಂಬಾರು ಪುಡಿನ ಹಾಕಿದ್ದೆ. ಸೊ ನಿಮ್ಮ ಮನೆ ಸಾಂಬಾರು ಪುಡಿ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ 1ರಿಂದ 2 ನಿಮಿಷ ಕುದಿ ಬಂದಮೇಲೆ ಗ್ಯಾಸ್ ಹಾಕ್ಕೊಂಡು ಇದು 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು ಈ ಬೇಳೆ ಸಾಂಬಾರು. ಸೊ ನಮಗೆ ತುಂಬ ಕಡಿಮೆ ಖರ್ಚಲ್ಲಿ, ಮತ್ತು ಸೊಪ್ಪು ಕೆಲವೊಬ್ಬರು ದಂಟುಗಳನ್ನ ಬಿಸಾಕ್ಬಿಡ್ತಾರೆ. ಸೊ ಬಿಸಾಕೋ ಬದಲು ಈ ಥರ ರುಚಿಯಾಗಿರುವಂಥ ಸಾರು ಮಾಡಿಟ್ಕೊಂಡ್ರೆ 2 ದಿವಸ ಆಗಿ ಮಕ್ಕಳಿಗಂತೂ, ನಮ್ಮ ಮನೇಲಿ ನಮ್ಮ ಅಂಜಲಿಗಂತೂ ತುಂಬಾ ಇಷ್ಟ ಈ ಥರ ಬೇಳೆ ಸಾರು, ಸೊಪ್ಪು ಸಾರು ಅದೆಲ್ಲನೂ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ರೈಸ್ ಜೊತೆ ತಿಂದರೆ ಯಮ್ಮಿಯಾಗಿರುತ್ತೆ. ಸೊ ಮುದ್ದೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಸ್ವಲ್ಪ ಇನ್ನೊರೆ ಕಡಿಮೆ ಆಗೋವರೆಗೂ ಕುದಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿ ಆಗೋಗುತ್ತೆ. ಸೊ ನಾನು ಅಂಗಡಿ ಇರೋದ್ರಿಂದ ಸಂಜೆ ಸಾರು ಮಾಡಬೇಕಂದ್ರೆ 2 ಟೈಮ್ ಆಗೋ ರೀತಿಯಲ್ಲಿ ಮಾಡ್ಕೊಳ್ತೀನಿ. ಸೊ ಪ್ರತಿ ಬ್ಲಾಗ್ಸಲ್ಲೂ ಹೇಳ್ತಾ ಬರ್ತೀನಲ್ಲ, ಸೊ ಇದೇ ರೀತಿಯಾಗಿ ಇರುತ್ತೆ ನನ್ನ ಡೈಲಿ ರೂಟೀನ್. ಸೊ ಮನೆ ಬ್ಲಾಗ್ಸನ್ನು ಪೂರ್ತಿ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಸ್ಟ್ಯಾಂಡ್ ಇತ್ತು, ಆ ಸ್ಟ್ಯಾಂಡು ಮನೆ ಖಾಲಿ ಮಾಡಬೇಕಂದ್ರೆ ಫುಲ್ಲು ಕಿತ್ತೋಗಿದೆ. ಸೊ ಅದನ್ನು ಇನ್ನೊಂದು ಬೇರೆ ತರೋವರೆಗೂ ಸಿಂಪಲಾಗಿ ಈ ಥರ ರುಟೀನ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಈ ಸಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಆಲ್ಮೋಸ್ಟು ನೊರೆ ಏನಿದೆ ಅದು ಪೂರ್ತಿ ಕಡಿಮೆ ಆಯಿತು. ಸೊ ಇವಾಗ ನೆಂಚ್ಕೊಳ್ಳೋದಕ್ಕೆ ಅಂಥೇಳಿ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಅದರ ರೆಸಿಪಿ ಏನು ಶೇರ್ ಮಾಡಿಲ್ಲ, ಸುಮಾರು ರೆಸಿಪಿಗೆ ತೋರಿಸಿದ್ದೀನಿ ಬೆಂಡೆಕಾಯಿದು. ಸೊ ಹಾಗಾಗಿ ಅದನ್ನು ತೋರಿಸ್ಲಿಲ್ಲ. ಮತ್ತು ನಾನು ಕಡಲೆಕಾಯಿ ಎಲ್ಲ ಹುರಿದಿಟ್ಟಿದ್ದೆ, ಅದನ್ನು ನಮ್ಮ ಮನೆಯವ್ರು ತಿಂತಾ ಕೂತ್ಕೊಂಡಿದ್ದಾರೆ. ನನ್ನ ಮಗ ಬಿಡಿಸಿ ಬಿಡಿಸಿ ಕೊಡ್ತಾಯಿದ್ದಾನೆ ಒಂದೊಂದೇ. ಹಾಫ್ ತಿಂತಾರೆ, ಇನ್ನು ಹಾಫ್ ಹಾಗೆ ಎತ್ತಿಟ್ಬಿಡ್ತಾರೆ. ನಮ್ಮ ಮನೆಯವರು ಹಸಿದು ತಂದಾಗ ಒಂದು ಸ್ವಲ್ಪ ತಿಂದು ಕಟ್ಟು ಇಕ್ಬಿಡ್ತಾರೆ ಕವರಲ್ಲಿ. ಇನ್ನು ಬುಸ್ ಬಂದರೆ ಸುಮ್ಮನೆ ಕಾಸು ಕೊಟ್ಟು ತಂದಿರ್ತೀವಿ, ವೇಸ್ಟ್ ಆಗುತ್ತಲ್ವ. ಹಾಗಾಗಿ ನಾನು ಹುರಿದಿಟ್ಬಿಟ್ಟೆ. ಸೊ ಈ ರೀತಿ ಹುರಿದಿಟ್ಬಿಟ್ರೆ ಸೊ ತಿನ್ಕೋತಾರೆ ಅಂದ್ಬಿಟ್ಟು ಈ ರೀತಿ ಹುರಿದಿಟ್ಕೊಂಡು ಇನ್ನು ಮತ್ತು ಚೇತು ಅಂಜಲಿಗೆ ಇಬ್ರಿಗೂ ನಾ ಇವಾಗ ಬಟ್ಟೆ ಮಿಷಿನ್ಗೆ ಬೇರೆ ಬಟ್ಟೆ ಹಾಕಿದ್ದೀನಿ. ಸೊ ಅದನ್ನು ಬಿಟ್ಟು ಬಟ್ಟೆ ಎಲ್ಲನೂ ಕೊಟ್ಟು ಕಳಿಸ್ಬೇಕು. ಇವಾಗ ಮೇಲೆ ಅವರೇ ಹೋಗಿ ಒಣಗಾಕ್ಬಿಟ್ಟು ಬರ್ತಾರೆ. ಅಷ್ಟರಲ್ಲಿ ನಾನು ಮನೆಗೆ ಸ್ವಲ್ಪ ಕ್ಲೀನಿಂಗು ಮತ್ತು ಪೂಜೆ ಎಲ್ಲ ಮಾಡ್ಕೋಬೇಕು. ಮತ್ತು ಇಲ್ಲೇ ಇವಾಗ ಸಾಂಬಾರು ಮಾಡಿದ್ಮೇಲೆ ಬೆಂಡೆಕಾಯಿ ಎಲ್ಲನೂ ಮಾರ್ಕೆಟ್ಗೆ ಹೋಗಿದ್ವಿ, ಸಿಟಿ ಮಾರ್ಕೆಟು. ಅಲ್ಲಿಂದ ಸ್ವಲ್ಪ ಕಡಿಮೆ ಅಂದರೆ 20 ರೂಪಾಯಿ ಕೆಜಿ ಇತ್ತು ಬೆಂಡೆಕಾಯಿ. ಹಾಗಾಗಿ 1 ಕೆಜಿ ಫುಲ್ ತಂದಿದ್ದೆ. ನಾಳೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪು ಸಾರು ಮೇಲೆ ಚೆನ್ನಾಗಿರುತ್ತೆ ಪಲ್ಯ ಅಂಥೇಳಿ ಸುಮ್ಮನೆ ಸುಕ್ಕ ಥರ ಮಾಡಿದ್ದೆ, ಬರೀ ಆಯಿಲಲ್ಲೇ ಫ್ರೈ ಮಾಡಿಬಿಟ್ಟು. ತುಂಬ ಟೇಸ್ಟಿ ಇತ್ತು. ಬೆಂಡೆಕಾಯ್ದು ರೆಸಿಪಿ ಏನೂ ಶೇರ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಹಾಗಾಗಿ ಅಲ್ಲೇ ತಳಗಡೆ ಕೂತ್ಕೊಂಡು ಈರುಳ್ಳಿ, ಟೊಮೆಟೊ ಮತ್ತು ಬೆಂಡೆಕಾಯಿ ಎಲ್ಲ ವಾಶ್ ಮಾಡ್ಕೊಂಡಿರೋದೆಲ್ಲ ಹುರಿದ್ಬಿಟ್ಟು ಮಾಡಬೇಕಲ್ವ, ಹಾಗಾಗಿ ನಾನೆಲ್ಲ ಕಟ್ ಮಾಡಿ ಎತ್ತಿಕೊಳ್ತಾ ಇದ್ದೀನಿ. ಇನ್ನು ಮತ್ತೆ ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತೇನೋ ಬೆಳಿಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ತುಂಬಾ. ಸದ್ಯ ನಾನು ಬಟ್ಟೆ ಎಲ್ಲ ನಿನ್ನೆನೇ ಒಣಗಿಸ್ಬಿಟ್ಟು ಎತ್ತಿಕೊಂಡಿದ್ದೆ. ನೈಟು ಎತ್ತೋದು ಬೇಡ ಅಂಜಲಿ ಅಂತ ಹೇಳಿದ್ಲು, ಆದರೂ ಎತ್ತಿಕೊಂಡಿದ್ದೆ, ಒಳ್ಳೆಯದೇ ಆಯಿತು. ಇಲ್ಲಾಂದರೆ ಇನ್ನೂ ನಾವು ಒಣಗಿಸೋಕೆ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಮತ್ತು ಇವತ್ತು ವಾಶ್ ಮಾಡೋದೆಲ್ಲ ಅಲ್ಲೇ ಡೋರ್ ಮುಂದೆನೇ ಹಾಕ್ಕೊಳ್ಬೇಕು ಬಟ್ಟೆಗಳು. ಮಳೆ ನೋಡಿ ಮತ್ತೆ ಹೋದ ವಾರ ಹೆಂಗಾಗಿತ್ತು ಸೇಮ್ ಅದೇ ರೀತಿ ಆಗಿಬಿಟ್ಟಿದೆ. ಚೆನ್ನಾಗಿದೆ ಒಂಥರ ಕೋಲ್ಡ್ ಕೋಲ್ಡಾಗಿ. ಏನಂದರೆ ಬಟ್ಟೆ ಒಣಗಲ್ಲ, ಮಕ್ಕಳ ಸ್ಕೂಲ್ದು ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾಕಂದರೆ ಅವ್ರಿಗೆ ಮಳೆಯಲ್ಲಿ ಕರ್ಕೊಂಬರೋದು ಬಿಡೋದು ಅದು ಸ್ವಲ್ಪ ಕಷ್ಟ ಆಗುತ್ತಲ್ಲ, ಎಲ್ಲರಿಗೂ ಅಷ್ಟೇ. ಇವಾಗ ಮಳೆ ಇದ್ದಾಗ ಮಕ್ಕಳು ಕಳಿಸೋದೇ ಒಂದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗೆ ನೋಡಿ ಮಳೆ ಹಿಂಗೆ ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ಪಾಪು ಕರ್ಕೊಂಬರಕ್ಕಂಥೇಳಿ ನಮ್ಮ ಮನೆಯವ್ರು ಹೋಗಿದ್ದಾರೆ ಇವಾಗ ಸ್ಕೂಲ್ ಹತ್ರ.
ಲೈಟ್ ಪಡ್ರಿ.
लाइट पड़ रही इसका ना। हांडा अदेख।
ಸೊ ಫ್ರೆಂಡ್ಸ್, ಮತ್ತೆ ನಿನ್ನೆಯಿಂದ ವ್ಲಾಗ್ಸ್ನ ಮಾಡಿರಲಿಲ್ಲ, ಮತ್ತು ಇವತ್ತು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಬಾ, ಎತ್ಕೋಬೇಕಂತೆ. ಏನು ಏನೋ ಏನೋ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಇವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡಿದ ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಸ್ನಾನಕ್ಕೆ ನೀರಿಟ್ಟಿದ್ದೀನಿ, ಬಿಸಿ ಆಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಾಯಿತು? ಹ್ಞೂ ಬಾ, ನನಗೆ ಕೆಲಸ ಇದೆ ನೋಡಿ. ಸೊ ಫಸ್ಟು ಮನೆ ಕೆಲಸ ಎಲ್ಲ ಬೇಗ ಬೇಗನೆ ಎಲ್ಲ ಮುಗಿಸ್ಕೊಂಡೆ. ಆಲ್ಮೋಸ್ಟು ಅಂಜಲಿ ಕೂಡ ಎಲ್ಲ ಕಸ ಎಲ್ಲ ಡೈಲಿ ಅವಳ ಕೆಲಸ ಕಸ ಗುಡಿಸಿ ಮನೆ ಒರೆಸ್ಬಿಡ್ತಾಳೆ ವಾರದಲ್ಲಿ 2 ದಿವಸ. ಹಾಗಾಗಿ ನಾನು ಫಸ್ಟು ಅಂಗಡಿಯಿಂದ ಬರ್ತಾನೆ ನೀರಿಟ್ಬಿಟ್ಟು, ನೀರು ಬಿಸಿ ಆಗೋಷ್ಟರಲ್ಲಿ ಟೀ ಕುಡಿದ್ಬಿಟ್ಟು ಇನ್ನು ಸ್ನಾನ ಮುಗಿಸಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಸಾಯಂಕಾಲ ಈ ರೀತಿ ಪೂಜೆ ಮಾಡ್ಕೊಳ್ಳೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಬೆಳಿಗ್ಗೆ ಆಗಲ್ಲ, ಬೆಳಿಗ್ಗೆ ಕೂಡ ಪೂಜೆ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಬಟ್ ಆದರೆ ಏನು ಮಾಡೋದು, ಬೆಳಿಗ್ಗೆ ಬೇಗ ಎದ್ದು ಅಂಗಡಿಗೆ ಬರಬೇಕಾಗಿರುತ್ತೆ. ಅಂಗಡಿ ಇರೋರಿಗೆ ಸೊ ತುಂಬಾ ಕೆಲಸ, ಟೈಮ್ ನಾನು ಸಾಲಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಸಾಯಂಕಾಲನೇ ನೆಮ್ಮದಿಯಾಗಿ ಪೂಜೆಯನ್ನು ಮಾಡ್ಕೊಳ್ತೀನಿ. ಈ ರೀತಿ ಇರುತ್ತೆ ನನ್ನ ಪೂಜಾ ಬ್ಲಾಗ್. ಸೊ ಪ್ರತಿ ದಿವಸವೂ ನಾನು ವಿಡಿಯೋ ಮಿನಿ ಬ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ ಪೂಜೆದು. ಸೊ ಆದರೆ ಒಂದೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರಲ್ಲ. ಡೈಲಿ ಏನು ಪೂಜೆ ಮಾಡ್ತೀನೋ ಬೇರೆ ಬೇರೆ ಪೂಜೆ ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವ್ಲಾಗ್ಸ್ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವಾಗ ಅಡುಗೆನ ಮಾಡ್ಕೋಬೇಕು. ಇಲ್ಲಿ ಚೇತು ಅಂಜಲಿ ಒಂದು ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಸೊ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಚೆಯಿಂದ ತೋರಿಸಿ. ಪೂಜೆ ಎಲ್ಲ ಆಯ್ತು, ಇವಾಗ ಪೂಜೆ ಮುಗಿಸಿ ಸೊ ಮನೆ ಎಲ್ಲ ಕ್ಲೀನಿಂಗ್ ಆಗಿದೆ. ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಅಂಜಲಿ ಒಂದು ಸ್ವಲ್ಪ ಬ್ಯುಸಿ ಇದ್ದಾಳೆ ಇವಾಗ, ಬಟ್ಟೆ ಎಲ್ಲ ಒಣಗಾಕಬೇಕಲ್ಲ. ಸೊ ಹಾಗಾಗಿ ನೋಡಿ ಬಟ್ಟೆ ಎಲ್ಲ ಕೂಡ ಆಯಿತು. ಹಾಂ, ಅದಕ್ಕೆ ಸ್ವಲ್ಪ ಬಿಜಿ. ನೋಡಿ, ಪೂಜೆ ಕೂಡ ಆಯಿತು. ಎಲ್ಲಿ ಎಲ್ಲಿ ಇನ್ನು ನಮ್ಮ ಗುಂಡ ನಿದ್ದೆ ಮಾಡಿಲ್ಲ ಬೆಳಿಗ್ಗೆಯಿಂದ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಅಡುಗೆನ ಮಾಡ್ಕೊಳ್ಳೋಣ. ಕೊತ್ತಂಬರಿ ಕರಿಬೇವು ಎಲ್ಲ ತಂದಿದೆ, ಎಲ್ಲ ಕ್ಲೀನ್ ಮಾಡಬೇಕು. ವಾಶ್ ಮಾಡಿರೋಂಥ ಪಾತ್ರೆ ಎಲ್ಲನೂ ಇವಾಗ ಅದರ ಅದರ ಜಾಗಕ್ಕೆ ಜೋಡಿಸ್ಬೇಕು.
ಮತ್ತು ಹಾಗೆ ಸಿಂಕಲ್ಲಿ ಸ್ವಲ್ಪ ಪೈಪ್ ಲೀಕ್ ಆಗ್ತಾ ಇತ್ತು. ಇಲ್ಲಿ ವೈಟು ಪೇಂಟ್ನ, ಅಂದರೆ ವೈಟ್ ಗಮ್ ಬರುತ್ತೆ, ಸೊ ಅದನ್ನು ಹಾಕಿದ್ದಾರೆ ಈ ರೀತಿ. ಅದನ್ನು ನಾಳೆವರೆಗೂ ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆನೆಲ್ಲ ವಾಶ್ ಮಾಡ್ಕೊಂಡಿದ್ದೀವಿ ಪಾತ್ರೆ ಎಲ್ಲ. ಇದೆಲ್ಲ ಚೆನ್ನಾಗಿ ಒಣಗಲಿ, ನಾಳೆಯಿಂದ ಮತ್ತೆ ಪಾತ್ರೆ ಎಲ್ಲ ವಾಶ್ ಮಾಡ್ಕೋಬೋದು. ಪೈಪ್ ಕೂಡ ಲೀಕ್ ಆಗ್ತಾ ಇತ್ತು, ಅದನ್ನು ಕೂಡ ಪೇಂಟ್ ಮಾಡಿದ್ದಾರೆ. ಅಡುಗೆ ಬೇಗ ಬೇಗನೆ ಅಡುಗೆ ಎಲ್ಲ ಸ್ವಲ್ಪ ಮುಗಿಸ್ಕೊತೀನಿ. ಅನ್ನ ಮಾಡಿದ್ದೀನಿ ಪಾಪುಗೆ ಅಂತೇಳಿ ಚಪಾತಿ ಮಾಡ್ಕೋತೀನಿ. ಇವತ್ತು ಅಡುಗೆ ರೆಸಿಪಿ ಅಂದರೆ ನಾನು ನಿನ್ನೆ ಬ್ಲಾಗ್ಸಲ್ಲಿ ದಂಟು ಸೊಪ್ಪಿನ ಸಾರು ಮಾಡಿದ್ದೆ, ಅದನ್ನು ಕೂಡ ವಿಡಿಯೋಲಿ ಆ್ಯಡ್ ಮಾಡಿರ್ತೀನಿ. ಸೊ ನೋಡಿ, ಸೊ ಧೂಪ ಹಾಕಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಮಂಜಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನೆಲ್ಲ ಪೂಜೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನೇನು ಲಾಸ್ಟಲ್ಲಿ ಚಪಾತಿ ಮಾಡ್ಕೋಬೇಕಿತ್ತು. ಅದಕ್ಕೆ ಮುಂಚೆ ಬಟ್ಟೆಗಳು ಹಿಂಡ್ಬಿಟ್ಟು ಮಕ್ಕಳು ಕೊಟ್ಟು ಅವ್ರು ಒಣಗಾಕ್ಬಿಟ್ಟು ಬರ್ತಾರೆ ಅಂತ ಹೇಳ್ಕೊಂಡು ಸೊ ಎಲ್ಲ ಮಿಷಿನಿಂದ ಬಟ್ಟೆನ ತೆಗಿತಾ ಇದ್ದೇನೆ. ಬಟ್ ಈ ಮಿಷಿನಲ್ಲಿ ತುಂಬಾ ಫಾಸ್ಟಾಗಿ ಬಟ್ಟೆನ ವಾಶ್ ಮಾಡ್ಕೋಬೋದು. ಏನಂದರೆ ಬಟ್ಟೆಗಳನ್ನ ಈ ಥರ ಎತ್ತಿಟ್ಕೋಬೇಕು ಮತ್ತು ನಾವೇ ಹಿಂಡಾಕಬೇಕು. ಅಷ್ಟು ಬಿಟ್ಟರೆ ಇದರಲ್ಲಿ ಬೇಗ ವಾಶ್ ಆಗುತ್ತೆ ಬಟ್ಟೆಗಳು, ಮತ್ತು ನೀಟ್ ಕ್ಲೀನಾಗಿ ಕೂಡ ಆಗುತ್ತೆ. ಸೊ ಇದಕ್ಕೆ ಮುಂಚೆ ನಾನು ಪೂರ್ತಿ ಬ್ಲಾಗ್ಸ್ ಮಾಡಿದ್ದೀನಿ ಹಳೆ ಮನೆಯಲ್ಲಿ, ಈ ಮಿಷಿನ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ತುಂಬಾ ಚೆನ್ನಾಗಿದೆ ಮತ್ತು ಕಡಿಮೆ ಜಾಗದಲ್ಲಿ ಇಟ್ಕೊಳ್ಬೋದು. ಸೊ ನಮ್ಮ ಮನೆ ಚಿಕ್ಕದಿರೋದ್ರಿಂದ ಇವಾಗ ನಮಗೆ ಒಳ್ಳೆ ಚೆನ್ನಾಗಿದೆ ಇಟ್ಕೊಳ್ಳೋದಕ್ಕೆ ಜಾಗ ಹಾಲಲ್ಲಿ. ಹಾಗಾಗಿ ಎಲ್ಲ ಇಟ್ಬಿಟ್ಟಿದ್ದೀನಿ ಒಂದಾದ್ರ ಸೋಫಾ ಪಕ್ಕದಲ್ಲಿ. ಇನ್ನು ದೊಡ್ಡ ಮಿಷಿನ್ ಏನಿದೆ ಅದನ್ನು ಕೂಡ ರೆಡಿ ಮಾಡಿಸ್ಬೇಕು. ಅದು ರೆಡಿ ಮಾಡಿಸಿದ್ರೆ ಇವಾಗ ಚಳಿಗಾಲದಲ್ಲಿ ಬಟ್ಟೆ ಒಣಗದಿರೋಂಥ ಟೈಮಲ್ಲಿ ದೊಡ್ಡ ಮಿಷಿನ್ ಡ್ರೈ ಆಗಿ ಬರುತ್ತೆ ಬಟ್ಟೆ. ಸೊ ಅವಾಗ ಅದು ಚೆನ್ನಾಗಿರುತ್ತೆ. ನಾನು ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು. ಸಾರು ಆಲ್ರೆಡಿ ಕುದೀತಾ ಇದೆ. ಸೊ ಸಾರು ಆದ ಕೂಡಲೇ ಅಷ್ಟರಲ್ಲಿ ಚಪಾತಿನ ಬೇಗ ಬೇಗನೆ ಚಪಾತಿ ಮಾಡ್ಕೊಂಬಿಡೋಣ. ಅಂಜಲಿ ಚೇತು ಇಬ್ಬರು ಮೇಲೆ ಟೆರೆಸ್ ಮೇಲೆ ಬಟ್ಟೆ ಒಣಗಾಕಕ್ಕೆ ಹೋಗಿದ್ದಾರೆ. ಮಳೆ ಕೂಡ ಬೀಳ್ತಾ ಇದೆ ಇವತ್ತು. ಇಲ್ಲಿ ಹಗ್ಗ ಬಿಚ್ಚಿಬಿಟ್ಟಿದ್ದಾನೆ ಮನೆ ಮುಂದೆ ಇರೋದನ್ನು, ಅದಕ್ಕೋಸ್ಕರ ಮೇಲೆ ಕಳಿಸಿದ್ದೀನಿ. ಇವಾಗ ಒಣಗಿಸ್ಬಿಟ್ಟು ಬಂದ್ಬಿಡ್ಲಿ, ಬೆಳಗ್ಗೆ ಆಗಲ್ಲ ಸ್ಕೂಲು ಕಾಲೇಜ್ ಅಂಥೇಳಿ ಅರ್ಜೆಂಟ್ ಅರ್ಜೆಂಟ್ ಟೈಮ್ ಆಗಿಬಿಟ್ಟಿರತ್ತೆ. ಸೊ ಇನ್ನೂ ತುಂಬಾ ಕೆಲಸ ಇದೆ, ಬೇಗ ಬೇಗನೆ ಮುಗಿಸ್ಬಿಟ್ಟು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. <laughs> ಸೊ ನಮ್ಮ ಗುಂಡ ನಾನು ಎಲ್ಲಿರ್ತೀನಿ ಅಲ್ಲಿ ಇರ್ತಾನೆ ಅಲ್ವಾ ಚಿನ್ನಿ? ಚು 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 ಚು. ಹಾ. ಮತ್ತೆ ಮಳೆ ಸೈಕ್ಲಿಂಗ್ ಸ್ಟಾರ್ಟ್ ಆಯಿತು. ಸೊ ಮತ್ತು ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ ಕೊಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತು ನಾಳೆ ವ್ಲಾಗಲ್ಲಿ ಸಿಗೋಣ. See you in the next vlog. Thank you friends, bye.